ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕ್ಷೇತ್ರದ ಅಭಿವೃದ್ಧಿಗಾಗಿ ಇಲ್ಲಿಯವರೆಗೆ ನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ತಂದಿದ್ದೇನೆ, ಶಾಸಕ ಭೀಮಣ್ಣ ಟಿ ನಾಯ್ಕ್. ಮಾರಿಕಾಂಬಾ ದೇವಿಯ ರಥ ಕಟ್ಟುವ ಕಾರ್ಯಕ್ಕೆ ಚಾಲನೆ ನೀಡಿರುವ ಬಾಬುದಾರರು. ಮಾರಿಕಾಂಬಾ ಕಾಲೇಜಿನಲ್ಲಿ ನಿರ್ಮಾಣವಾಗಲಿರುವ ಒಂದು ಪಾಯಿಂಟ್ ಐವತ್ತೆಂಟು ಕೋಟಿ ರೂಪಾಯಿಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ನಾಗರಾಜನನ್ನು ಹಿಡಿದು ಕಾಡಿಗೆ ಬಿಟ್ಟ ಪೆಂಡಾಲ್ ರಾಜಾ ನಾಯ್ಕ್ ಸಪ್ಲೈಯರ್. ಮತ್ತು ಜಾತ್ರೆಗೆ ಅಂಗಡಿ ಹಾಕಲು ಬಂದ ವಿಧಿಯಾಟದಂತೆ ಬಾರದ ಲೋಕಕ್ಕೆ ತೆರಳಿದ ಆನಂದ್ ಪಾಟೀಲ್. ನಾನು ಶಾಸಕನಾದ ಮೇಲೆ ಇಲ್ಲಿಯವರೆಗೆ ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ನೀಡಿರುವುದಾಗಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಹೇಳಿದರು. ಅವರು ಸುಪ್ರಿಯಾ ಇಂಟರ್ನ್ಯಾಷನಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ವಿಧಾನಸಭಾ ಸದಸ್ಯನಾಗಿ ಸುಮಾರು ಹತ್ತು ತಿಂಗಳ ಅವಧಿಯನ್ನು ನಾನು ಕಳೆದಿದ್ದೀನಿ. ಸಾಕಷ್ಟು ಕೆಲಸವನ್ನ ಸರ್ಕಾರದ ಹಲವಾರು ಅನುದಾನವನ್ನು ತಂದು ಕೆಲಸ ಮಾಡೋದ್ರಲ್ಲಿ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಹಳ ಖುಷಿಯಾಗುತ್ತೆ, ನನ್ನ ಕ್ಷೇತ್ರದಲ್ಲಿ ಎಲ್ಲ ಪಂಚಾಯತ್, ಸಿರ್ಸಿ ಸಿದ್ದಾಪುರ ಎಲ್ಲ ಪಂಚಾಯತ್ಗೂ ಭೇಟಿಯನ್ನು ಕೊಟ್ಟಿದ್ದೀನಿ. ಪಂಚಾಯತಲ್ಲಿ ಕುಳಿತು ಅಲ್ಲಿಯ ಎಲ್ಲ ಸಾರ್ವಜನಿಕ ಸಮಸ್ಯೆಗಳನ್ನು ಆಲಿಸಿದ್ದೀನಿ. ಸಿರ್ಸಿ ನಗರ ಮತ್ತು ಸಿದ್ದಾಪುರ ಪಟ್ಟಣ ಪಂಚಾಯತಲ್ಲೂ ಕೂಡ ನಾನು ಎಲ್ಲ ವಾರ್ಡಿನ ಜನಗಳ ಕೌನ್ಸಿಲರ್ ಸಂಪರ್ಕವನ್ನು ಪಡೆದು ಆ ಭಾಗದ ಅಭಿವೃದ್ಧಿಯ ಬಗ್ಗೆಯನ್ನು ಕೂಡ ಸಾಕಷ್ಟು ಚರ್ಚೆಯನ್ನು ಮಾಡಿ ಎಲ್ಲರೂ ಸೇರಿ ಒಳ್ಳೆಯ ಅಭಿವೃದ್ಧಿನ ಮಾಡೋಣ ಅಂತ ಮಾತನ್ನ ಹೇಳಿರುವಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಒಂದ್ ಕಡೆ ನಾನೀಗ ಚುನಾವಣೆಯಲ್ಲಿ ಸಾಕಷ್ಟು ಹಣವನ್ನು ತರಲಿ ಶಕ್ತಿ ಮೀರಿ ಕೆಲಸನ ಮಾಡಿದ್ದೀನಿ. ಸುಮಾರು ನಗರಸಭೆ ಸಿರ್ಸಿ ಕುಡಿಯ ನೀರಿಗಾಗಿ ಸುಮಾರು ಅರವತ್ತೈದು ಕೋಟಿ ಹಣವನ್ನು ತಂದಿರುವಂತಹದ್ದು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇಪ್ಪತ್ತೈದು ಕೋಟಿ ಹಣ ಬಿಡುಗಡೆ ಆಗಿದೆ.
ಅಲ್ಪಸಂಖ್ಯಾತರ ನಿಧಿಯಿಂದ ಐದು ಕೋಟಿ, ಸಣ್ಣ ನೀರಾವರಿ ಯೋಜನೆಯಿಂದ ಐದು ಕೋಟಿ, ಎ ಪಿ ಎಂ ಸಿ ರಸ್ತೆ ಕಾಮಗಾರಿಯಾಗಿ ಎರಡೂವರೆ ಕೋಟಿ, ಲೋಕೋಪಯೋಗಿ ಇಲಾಖೆ ಅರವತ್ತು ಕೋಟಿ, ಕಾಲುಸಂಕ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, ಕರ್ನಾಟಕ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮ ಇಪ್ಪತ್ತೊಂಬತ್ತು ಕೋಟಿ, ಎಸ್ ಸಿ ಎಸ್ ಟಿ ವಿಶೇಷನಲ್ಲಿ ಎಪ್ಪತ್ತೈದು ಲಕ್ಷ. ಹೀಗೆ ಒಟ್ಟು ಒಂದು ನೂರ ತೊಂಬತ್ನಾಲ್ಕು ಕೋಟಿ ಹಣ ಇವತ್ತು ನಮ್ಮ ನನ್ನ ಕ್ಷೇತ್ರಕ್ಕೆ ಸ್ಯಾಂಕ್ಷನ್ ಆಗಿ ಬಂದು ಕೆಲವೆಲ್ಲ ಕಾಮಗಾರಿಯನ್ನು ಪ್ರಾರಂಭ ಆಗಿರುವಂಥದ್ದು. ಇವತ್ತು ಕೆಲವೊಂದು ಭೂಮಿ ಪೂಜೆಯನ್ನು ಮಾಡ್ತಿದ್ದೀನಿ ನಾನು. ಎಲ್ಲವೂ ಇದಲ್ಲದೆ ಅನೇಕ ಬಹಳ ಇನ್ನೂ ಬಹಳಷ್ಟು ಹಣ ಇವತ್ತು ಎಲ್ಲ ಸೆಕ್ರೆಟರಿ ಲೆವೆಲಲ್ಲಿ ಅನುಮೋದನೆ ಇರುವಂಥ ಆ ರೀತಿಯಲ್ಲಿ ಇವತ್ತು ವಿರೋಧ ಪಕ್ಷಗಳು ಇವತ್ತೇನು ಬಿಜೆಪಿ ಸರ್ಕಾರ ಇದ್ದಾಗ ಏನ್ ಕೆಲಸ ಮಾಡಿದ್ರು, ಎಷ್ಟು ಅಭಿವೃದ್ಧಿನ ಮಾಡಿದ್ರು. ಅದೇ ಕಾಂಗ್ರೆಸ್ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡೋದ್ರ ಮುಖಾಂತರ ರಾಜ್ಯದ ಜನಗಳ ಈ ಕ್ಷೇತ್ರವನ್ನ ಗೆಲ್ಲೋದ್ರ ಮುಖಾಂತರ ನೂರ ಮೂವತ್ತೈದು ಕ್ಷೇತ್ರವನ್ನು ಗೆದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಮಾನ್ಯ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು, ಅನೇಕ ಹಿರಿಯರು ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನ ಕೊಡುವಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತೀವಿ. ನಾವು ಸರ್ಕಾರ ಬಂದು ನೂರು ದಿವಸದಲ್ಲಿ ಈ ಐದು ಗ್ಯಾರಂಟಿಯನ್ನ ಜಾರಿಗೆ ತಂದು ಅದರ ಉಪಯೋಗ ಇಡೀ ರಾಜ್ಯದ ಜನ ಅದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಈ ಪ್ರಯೋಜನ ಪಡಿತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿಯವರು ಇಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಇದೇನೋ ಚುನಾವಣೆಯ ಗಿಮಿಕ್ ಮಾಡ್ತಾ ಇದ್ದಾರೆ. ಈಗ ಈ ಪಾರ್ಲಿಮೆಂಟ್ ಚುನಾವಣೆ.
ಮಾರಿಕಾಂಬ ಜಾತ್ರೆಯ ಜೋರ ಜೋರಾಗಿದ್ದು, ಅಂಗಡಿಗಳ ಹರಾಜಿನ ಕಾರ್ಯ ಮುಗಿದು ರಥ ಕಟ್ಟುವ ಕೆಲಸದಲ್ಲಿ ಬಾಬುದಾರರು ಮಗ್ನರಾಗಿರುವುದು ಕಂಡು ಬಂದಿದೆ. ಶ್ರೀ ಮಾರಿಕಾಂಬಾ ದೇವಸ್ಥಾನ ಸಿರ್ಸಿ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು. ರಾಜ್ಯದ ಪ್ರತಿಷ್ಠಿತ ಶಕ್ತಿಪೀಠಗಳಲ್ಲಿ ಒಂದಾದ ಸಿರ್ಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಶ್ರೀದೇವಿಯ ರಥೋತ್ಸವ ಹಾಗೂ ಶೋಭಾಯಾತ್ರೆಯು ಬುಧವಾರ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಇಪ್ಪತ್ತೇಳಕ್ಕೆ ಆರಂಭಗೊಳ್ಳುವುದು. ದಿನಾಂಕ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಜಾತ್ರಾ ಸೇವಾ ಕಾರ್ಯಕ್ರಮಗಳು ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆಯ ತನಕ ನಡೆಯಲಿದ್ದು ಹಾಗೂ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಂದು ಬೆಳಗ್ಗೆ ಹತ್ತು ಹದಿನೈದು ಗಂಟೆಯವರೆಗೆ ಮಾತ್ರ ನಡೆಯಲಿದೆ. ನಾಡಿನ ಸಕಲ ಭಕ್ತರಿಗೂ ಆದರದ ಸ್ವಾಗತ. ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿ ಶ್ರೀ ಮಾರಿಕಾಂಬೆಯ ಸೇವೆಯಲ್ಲಿ ಪಾಲ್ಗೊಂಡು ಶ್ರೀ ದೇವಿಯ ಕೃಪೆ ಹಾಗೂ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳಲಾಗಿದೆ. ವಿಶೇಷ ಸೂಚನೆ: ಜಾತ್ರೆಯ ಹಂಗಾಮಿ ಅಂಗಡಿಗಳ ಬಗ್ಗೆ ಪ್ಲಾಟ್ ನಂಬರ್ ಮೂರರಿಂದ ಆರಂಭವಾಗುವ ಪ್ಲಾಟ್ಗಳನ್ನು ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಜಾತ್ರಾ ಗದ್ದುಗೆಯಲ್ಲಿ ಟೆಂಡರ್ ಮೂಲಕ ಕೊಡಲಾಗುವುದು. ಶ್ರೀದೇವಿಗೆ ಹರಕೆಗೆ ಬಂದ ಸೀರೆ, ಕಣ ಹಾಗೂ ಇತರೆ ವಸ್ತುಗಳನ್ನು ಜಾತ್ರಾ ಚಪ್ಪರದಲ್ಲಿ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಮತ್ತು ರಾತ್ರಿ ಹತ್ತು ಗಂಟೆಯ ನಂತರ ಗದ್ದುಗೆಯ ಮುಂಭಾಗದಲ್ಲಿ ಸವಾಲು ಮೂಲಕ ಕೊಡಲಾಗುವುದು. ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಮತ್ತು ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಹಿಂಭಾಗದ ಮಾರಿಗುಡಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ದೇವಸ್ಥಾನದ ವತಿಯಿಂದ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಬಯಸುವವರು ಶ್ರೀ ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಶ್ರೀ ಸುದೇಶ್ ಗಿರಿಯ ಜೋಗ್ಲೇಕರ್ ಉಪಾಧ್ಯಕ್ಷರು, ಶ್ರೀ ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ಶ್ರೀಮತಿ ವತ್ಸಲ ಪ್ರಭಾಕರ ಹೆಗಡೆ ಧರ್ಮದರ್ಶಿಗಳು, ಶ್ರೀ ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು ಹಾಗೂ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಬಾಬುದಾರರು, ಅರ್ಚಕರು ಮತ್ತು ಸಿಬ್ಬಂದಿ ವರ್ಗದವರು. ಇಲ್ಲಿಯ ಸರ್ಕಾರಿ ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು ಒಂದು ಪಾಯಿಂಟ್ ಐವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಕೊಠಡಿ, ಶೌಚಾಲಯ ಮತ್ತು ಲ್ಯಾಬ್ ನಿರ್ಮಾಣ ಕಾಮಗಾರಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇಂದು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಮಾರಿಕಾಂಬಾ ಕಾಲೇಜಿಗೆ ಭಾರಿ ಬೇಡಿಕೆ ಬಂದಿದೆ ಎಂದರೆ ಇಲ್ಲಿನ ಶಿಕ್ಷಣದ ಗುಣಮಟ್ಟ ಮತ್ತು ಶಿಕ್ಷಕರ ಉತ್ತಮವಾದ ಪಾಠದಿಂದಾಗಿ. ಈ ಹಿನ್ನೆಲೆಯಲ್ಲಿ ಇಲ್ಲಿ ವರ್ಷ ಪೂರ್ತಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟಿಗಾಗಿ ಅರ್ಜಿ ಹಾಕುತ್ತಾರೆ. ಆದರೆ ಕೊಠಡಿ ಅಭಾವದಿಂದಾಗಿ ಮಕ್ಕಳಿಗೆ ಶಿಕ್ಷಣ ನೀಡಲು ಆಗುತ್ತಿಲ್ಲ. ಆದ್ದರಿಂದ ಇಲ್ಲಿನ ಪ್ರಾಂಶುಪಾಲರ ಬೇಡಿಕೆಯಂತೆ ಒಂದು ಪಾಯಿಂಟ್ ಐವತ್ತೆಂಟು ಕೋಟಿ ರೂಪಾಯಿ ಕಾಮಗಾರಿಗೆ ಚಾಲನೆ ನೀಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಬಾಲಚಂದ್ರ ಭಟ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಗುತ್ತಿಗೆದಾರ ವೆಂಕಟೇಶ್ ಕಡೆಮನೆ ಉಪಸ್ಥಿತರಿದ್ದರು.
ಎರಡು ಕ್ಲಾಸ್ ರೂಮು, ಎರಡು ಲ್ಯಾಬನ್ನು, ಶೌಚಾಲಯವನ್ನು ಮಾಡ್ತಕ್ಕಂಥ ವ್ಯಾಪ್ತಿ ಇದು ಹೊಂದಿರುವಂಥದ್ದು. ಈ ಕಟ್ಟಡದ ಕಾಲಮಿತಿ ಈಗಾಗಲೇ ಇಂಜಿನಿಯರ್ ಹನ್ನೊಂದು ತಿಂಗಳು ಅಂತ ಹೇಳಿದ್ರು. ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳಲ್ಲಿ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ಆದಷ್ಟು ಬೇಗ ಈ ಕಟ್ಟಡವನ್ನು ಕಟ್ಟಡದ ಸಿಗತ್ತೆ.
ಹಿಂದಿನ ತಿಂಗಳು ಹೆಚ್ಚಿನ ಅಡ್ಮಿಷನನ್ನು ಬಗ್ಗೆ ವಿದ್ಯಾರ್ಥಿಗಳು ಮಾಡಬೇಕನ್ನೋ ಉದ್ದೇಶ ನಮ್ಮದು, ನಮ್ಮ ಕಮಿಟಿ ಎಲ್ಲ ಸದಸ್ಯರು ಹೌದು. ಹಾಗೆ ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜ್ ಭಾಳ ಒಳ್ಳೆಯ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡ್ತಕ್ಕಂಥ ಪ್ರಿನ್ಸಿಪಾಲ್, ಎಲ್ಲ ಬೋಧಕರು ಭಾಳ ಚೆನ್ನಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಒಳ್ಳೆಯ ಹೆಸರನ್ನು ಇದುವರೆಗೂ ಕಾಪಾಡ್ಕೊಂಡು ಬಂದಿದೆ. ಸಾವಿರಾರು ಜನ ಇವತ್ತು ಅರ್ಜಿಯನ್ನು ಕೊಟ್ಟರು ಕೂಡ ಎಲ್ರಿಗೂ ಅವರಿಗೆ ಅವಕಾಶ ಇಲ್ಲಿ ಸಿಗ್ತಾ ಇಲ್ಲ. ಇಷ್ಟೇ ಇಲ್ಲಿ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕ್ಲಾಸ್ ರೂಮು, ಫರ್ನಿಚರ್ ಇವೆಲ್ಲವನ್ನು ಕೂಡ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಒದಗಿಸೋದ್ರ ಮುಖಾಂತರ ಮಾರಿಕಾಂಬಾ ಕಾಲೇಜಿಗೆ ಎಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೋ ಅರ್ಜಿ ಒಂದೂ ಕೂಡ ಹೊರಗೆ ಹೋಗಬಾರ್ದು, ಆಚೆ ಹೋಗಬಾರ್ದು, ವಾಪಸ್ ಕಳಿಸ್ಬಾರ್ದು ಅನ್ನೋಂಥದ್ದನ್ನು ಹಿಂದೆ ನಡೆದಿರ್ತಕ್ಕಂಥ ನಮ್ಮ ಕಮಿಟಿಯ ಮೀಟಿಂಗಲ್ಲಿ ಕೂಡ ನಾವು ವಿನಂತಿಯನ್ನು ಮಾಡ್ತೀವಿ. ಹಾಗಾಗಿ ಅವ್ರಿಗೆ ಬೇಕು ಅದೆಲ್ಲ ಸವಲತ್ತನ್ನು ಕೂಡ ನಾವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ವಿ. ಆ ರೀತಿಯಲ್ಲಿ ಇವತ್ತು ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ನಾವು ಆದಷ್ಟು ಬೇಗ ಇದು ಮುಗಿದು ಮುಂದಿನ ಪ್ರಾರಂಭ ವರ್ಷದಲ್ಲೇ ಇಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಡ್ಮಿಷನ್ನ ಕೊಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.
ಸಿರ್ಸಿಯ ಪೆಂಡಾಲ್ ರಾಜನೆಂದೇ ಹೆಸರು ಮಾಡಿರುವ ಸದಾನಂದ್ ನಾಯ್ಕ್ ಇವರು ಕೇವಲ ಪೆಂಡಾಲ್ ಹಾಕುವುದಿಲ್ಲ, ವಿಷಪೂರಿತ ನಾಗರಹಾವನ್ನು ಕೂಡ ಹಿಡಿದು ಜನರ ಭಯ ದೂರ ಮಾಡುತ್ತಾರೆ. ಇಲ್ಲಿಯ ಗಣೇಶ್ ನಗರದಲ್ಲಿರುವ ನಿವೃತ್ತ ಶಿಕ್ಷಕ ಕುಮಾರ್ ನಾಯ್ಕ್ ಇವರ ಮನೆಯೊಳಗೆ ಬಂದಿದ್ದ ನಾಗರಹಾವನ್ನು ಹಿಡಿದು ಕಾಡಿಗೆ ಬಿಡುವ ಮುಖಾಂತರ ಶಿಕ್ಷಕರ ಕುಟುಂಬದಲ್ಲಿದ್ದ ಭಯ ದೂರ ಮಾಡಿದ್ದಾರೆ.
ಎಡೆ ಐತಿ ಗೊತ್ತುಂಟ? ಗಣೇಶ ನಗರದಲ್ಲಿ ಬಂದಿತ್ತು.
ಹಂಗೆ ಇಲ್ಲಿ ಎಲ್ಲಿ ಬಂದಿದ್ದು ಹಾವು ಇದು?
ಗಣೇಶ ನಗರ.
ಯಾರ ಮನೇಲಿ ಬಂದಿತ್ತು?
ಅದು ಕುಮಾರ್ ನಾಯ್ಕ್ ಮಾಸ್ತರ್ ಮನೆ ಒಳಗೆ.
ಮನೆ ಒಳಗ ಹೊರಗ? ಕುಮಾರನಾಗ ಮಾಸ್ಟರ್ ಮನೆಗೆ?
ಕುಮಾರ್ ನಾಯ್ಕ್ ಮ ಅಡುಗೆ ಮನೇಲಿ ಬಂದು.
ಅಲ್ಲಿ ಒಳಗಂದ್ರೆ ಎಲ್ಲ ಅಡಿಗೆ ಮನೆಯಲ್ಲೋ? ಯಾರು ನೋಡಿದ್ರಂತ?
ಅದು ಕುಮಾರ್ ಮಾಸ್ತರ್.
ಅಲ್ಲ, ಅವ್ರೇನು ಯಾವ ಸಂದರ್ಭದಲ್ಲಿ ಒಳ?
ಅವರು ರಿಟೈರ್ಡ್ ಇದರಲ್ಲಿ.
ಅಲ್ಲ ಸರಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Sirsi Marikamba ಜಾತ್ರೆಯಲ್ಲಿ ಫ್ಯಾನ್ಸಿ ಐಟಂ ಮಾರಾಟ ಮಾಡಲು ಅಂಗಡಿ ಹಿಡಿಯಲು ಬಂದಿದ್ದ ವ್ಯಕ್ತಿಗೆ ಹೃದಯಾಘಾತವಾಗಿ ಮೃತಪಟ್ಟ ಘಟನೆ ನಡೆದಿದೆ. ನಾಗಪುರದ ಆನಂದ್ ಪಾಟೀಲ್ ಮೃತಪಟ್ಟ ವ್ಯಕ್ತಿಯಾಗಿದ್ದಾರೆ. ಈತ ಪ್ರತಿ ವರ್ಷವೂ ಜಾತ್ರೆಗೆ ಅಂಗಡಿ ಹಾಕಿ ವ್ಯಾಪಾರ ಮಾಡುತ್ತಿದ್ದನು. ಆದರೆ ಈ ಬಾರಿ ಅವರಿಗೆ ವಿಧಿ ಕೈಕೊಟ್ಟು ಮೃತಪಟ್ಟಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.